ನಮಸ್ಕಾರ. ಕೈಮದ್ದಿನಿಂದ ನಮ್ಮ ಎನರ್ಜಿ ಫೀಲ್ಡು ಹೋಲ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ನಮ್ಮ ಎನರ್ಜಿ ಫೀಲ್ಡ್ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ನಮ್ಮಲ್ಲಿ ಒಂದು ಹೌರ ಇರುತ್ತೆ. ಆ ಒಂದು ಪ್ರಭಾವಳಿನಲ್ಲಿ ಏನಾದರೂ ಅಕಸ್ಮಾತ್ ಹೋಲಾದಾಗ ಶಕ್ತಿ ಸೋರುವಿಕೆ ಆಗುತ್ತೆ. ಈ ಶಕ್ತಿ ಸೋರುವಿಕೆನಲ್ಲಿ ಏನಾಗುತ್ತೆ ಅಂತ ಅಂದರೆ, ನಮ್ಮಲ್ಲಿರ್ತಕ್ಕಂತಹ ಒಳ್ಳೆಯ ಎನರ್ಜಿಯನ್ನು ಇನ್ನೊಬ್ರು ಸಕ್ ಮಾಡ್ಕೊಳ್ಳೋವಂತಹ ಚಾನ್ಸಸ್ಸನ್ನು ಕೂಡ ಇರುತ್ತೆ. ನಮ್ಮ ಮನೆಯಲ್ಲೂ ಕೂಡ ನಮ್ಮ ಎನರ್ಜಿಯನ್ನು ಹೀರೋವಂತಹ ಚಾನ್ಸಸ್ ಇರುತ್ತೆ. ಹೊರ್ಗಡೆ ನಾವೆಲ್ಲ ಓಡಾಡ್ಕೊಂಬರ್ತೀವಿ, ಆವಾಗಲೂ ಕೂಡ ಹೀರೋವಂಥ ಚಾನ್ಸಸ್ ಇರುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಮದ್ದಿಡಿ ಅಷ್ಟೇ ಅಲ್ಲ, ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಇದ್ದಾಗ ಬಂದಾಗ್ಲೂ ಕೂಡ ಆ ಎನರ್ಜಿ ಫೀಲ್ಡ್ ನಮ್ಮ ಚಕ್ರಗಳೆಲ್ಲ ವೇರಿಯೇಷನ್ ಆದಾಗ ಎನರ್ಜಿ ಫೀಲ್ಡಲ್ಲೂ ಕೂಡ ಅಷ್ಟೇ ಆ ಸೋರುವಿಕೆ ಆಗುತ್ತೆ, ಹೋಲ್ ಬೀಳ್ತಾ ಹೋಗುತ್ತೆ. ನಾನು ಸುಮಾರು ಹಳೆ ವಿಡಿಯೋದಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ರೀತಿಯಾಗಿ ಸೋರುವಿಕೆ ಆಗುತ್ತೆ ಅಂಥೇಳಿ. ನೋಡಿ, ಇವಾಗ ನಾವೊಂದು ಪಾತ್ರೆಯಲ್ಲಿ, ಚೆನ್ನಾಗಿರ್ತಕ್ಕಂಥ ಪಾತ್ರೆಯಲ್ಲಿ ನೀರು ತುಂಬಿಟ್ಟಾಗ ಯಾವ ರೀತಿಯಾಗಿ ನೀರನ್ನು ನಾವು ಫಿಲ್ ಮಾಡ್ಬೋದು, ಅದು ನೀರನ್ನು ಶೇಖರಣೆ ಮಾಡಿದಾಗ ಹೇಗಿರುತ್ತೋ ಹಾಗೆ ಇರುತ್ತೆ ನಮ್ಮ ಎನರ್ಜಿ ಫೀಲ್ಡಲ್ಲಿ. ಅಕಸ್ಮಾತ್ ಆ ಪಾತ್ರೆಗೆ ಹೋಲು ಬಿದ್ದಾಗ ನಾವೆಷ್ಟೇ ನೀರು ತುಂಬಿದ್ರೂ ಕೂಡ ಸೋರು ಹೋಗ್ತಾನೇ ಇರುತ್ತೆ. ಒಂದು ಲೀಟ್ರು ತುಂಬ್ರಿ, ಎರಡು ಲೀಟ್ರು ತುಂಬಿ, ಎಷ್ಟೇ ನೀರನ್ನು ನಾವು ತುಂಬಿದ್ರೂ ಕೂಡ ಆಟೋಮೆಟಿಕ್ಕಾಗಿ ಸೋರು ಹೋಗ್ತಾನೇ ಇರುತ್ತೆ. ಎಲ್ಲ ಚೆನ್ನಾಗಿದೆಯಪ್ಪ, ಪಾತ್ರೆ ಪಳಪಳ ಅಂತೇಳಿ ಹೊಳಿತಿದೆ, ಸಖತ್ತಾಗಿದೆ, ಆದರೂ ಎಲ್ಲೋ ಏನೋ ಮಿಸ್ಟೇಕ್ ಆಗಿ ಹೋಗ್ತಾ ಇದೆಯಲ್ಲ ಅಂತ ಅಂದರೆ ಆ ಪಾತ್ರೆಯಲ್ಲಿ ತೂತು ಬಿದ್ದಾಗ ಮಾತ್ರ ಅಷ್ಟೇ ಆ ನೀರು ಒಂದೊಂದೇ ಹನಿ ಆಗಲಿ, ಎರಡೆರಡು ಹನಿ ಆಗಲಿ ಹೋಗ್ತಾ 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 ಅದೆಲ್ಲ ಖಾಲಿ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಎನರ್ಜಿ ಫೀಲ್ಡಲ್ಲೂ ಕೂಡ ಅಷ್ಟೇ ಸುಮಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆಯಿಂದನೂ ಕೂಡ ಅಷ್ಟೇ ನಮ್ಮ ಶಕ್ತಿ ಸೋರುವಿಕೆ ಆಗ್ತಾ ಇರುತ್ತೆ. ಆ ರೀತಿ ಸೋರುವಿಕೆ ಆದಾಗ ನಮ್ಮ ಒಂದು ಎನರ್ಜಿ ಫೀಲ್ಡಲ್ಲಿ ಎನರ್ಜಿ ಕಡಿಮೆ ಆಗ್ತಿದ್ದಂಗೆ ಬೇಡದೇ ಇರ್ತಕ್ಕಂತಹ ಕೆಟ್ಟ ಎನರ್ಜಿಗಳು ಬಂದು ಸೇರ್ಕೊಳ್ಳೋವಂತಹ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ನಾವು ಎಲ್ಲೋ ಓಡಾಡ್ತಿರ್ತೀವಿ, ಎಲ್ಲೋ ಹೋಗಿ ಬರ್ತಾ ಇರ್ತೀವಿ, ಯಾವುದೋ ಒಂದು ಪ್ಲೇಸಿಗೆ ಹೋಗಿರ್ತೀವಿ ಅಂತ ತಿಳ್ಕೊಳ್ಳಿ, ಇಲ್ಲ ನಮ್ಮ ಮನೆಗೇನೆ ಯಾರಾದರೂ ಒಬ್ಬರು ಬಂದಿರ್ತಾರೆ ನೆಗೆಟಿವ್ ಇರ್ತಕ್ಕಂಥ ಪರ್ಸನ್ ಅಂತ ತಿಳ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಇಲ್ಲಿ ಏನು ಹೋಲಾಗಿರುತ್ತಲ್ಲ, ಹೋಲಾಗಿರ್ತಕ್ಕಂತಹ ಎನರ್ಜಿ ಅದು ಆ ಕೆಟ್ಟ ಎನರ್ಜಿನ ಇಲ್ಲಿ ಹೀರ್ಕೊಳ್ಳೋದಕ್ಕೂ ಕೂಡ ಚಾನ್ಸಸ್ ಇರುತ್ತೆ. ಅಂದರೆ ಆ ಎನರ್ಜಿ ಈ ಎನರ್ಜಿಗೂ ಸೆಟ್ ಆಗುತ್ತೆ. ಸೆಟ್ ಆಗಿದ ತಕ್ಷಣ ಏನಾಗುತ್ತೆ ಅಂದರೆ ಆ ಕೆಟ್ಟ ಎನರ್ಜಿ ಬಂದು ನಿಮ್ಮಲ್ಲಿ ಸೇರ್ಕೊಳ್ಳುತ್ತೆ. ನೋಡಿ, ನೀವು ಕೆಲವು ಮನೆಗೆಲ್ಲ ಹೋಗಿರ್ಬೋದು, ಹೋಗಿ ಬಂದಮೇಲೆ ಏನೋ ಒಂದು ರೀತಿ ಆಗೋವಂಥದ್ದು, ಇಲ್ಲ ಮದುವೆಗೇನೋ ಹೋಗಿರ್ತಾರೆ ಅಲ್ಲೇನೋ ಒಂದು ರೀತಿ ಆಗೋದು, ಸುಸ್ತಾಗೋದು, ಹಿಂಗೆಲ್ಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಮನೆಗೆ ಯಾರಾದರೂ ಒಬ್ಬ ವ್ಯಕ್ತಿ ಬಂದು ಅಂದ್ರೂ ಕೂಡ ಏನೋ ಒಂಥರ ವೇರಿಯೇಷನ್ ಆಗ್ತಾ ಇರುತ್ತೆ. ನೋಡಿ, ಅದೆಲ್ಲ ಏನು ನಮ್ಮ ಎನರ್ಜಿ ಫೀಲ್ಡಲ್ಲಿ ಏನಾದ್ರು ಸೋರುವಿಕೆ ಆಗ್ತಾ ಇದ್ದಂಥ ಸಮಯದಲ್ಲಿ ಈ ಥರ ಆಗುತ್ತೆ. ಮತ್ತು ಮದ್ದಿಡಿ ಬಿದ್ದಾಗ್ಲೂ ಕೂಡ ಅಷ್ಟೇ ಇದೇ ಥರದ ಸಮಸ್ಯೆ ಎಲ್ಲ ಉಂಟಾಗುತ್ತೆ. ಈಗ ಅವರು ಒಂದೇನೋ ಇಂಟೆನ್ಷನ್ ಇಟ್ಕೊಂಡು ಏನೋ ಒಂದು ಪ್ರಾಬ್ಲಮ್ ಮಾಡಿರ್ತಾರೆ ಅಂತ ತಿಳ್ಕೊಳ್ಳೋಣ. ಆ ಪ್ರಾಬ್ಲಮ್ಮು ಒಂದು ಇಂಟೆನ್ಷನ್ ಇರುತ್ತೆ. ಆ ಪ್ರಾಬ್ಲಮಿನ ಜೊತೆಯಲ್ಲಿ ಈ ಫೀಲ್ಡಲ್ಲಿ ಸೋರುವಿಕೆ ಇದ್ದಂಥ ಸಮಯದಲ್ಲಿ ಬೇರೆ ಬೇರೆದೆಲ್ಲ ಬಂದು ಸೇರ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಬರೀ ಅಲ್ಲಿ ಒಂದೇ ಆಗಿರೋದಿಲ್ಲ. ಸೊ ಹಾಗಾಗಿ ಹಳೆ ಕಾಲದ ಜನ ಎಲ್ಲರೂ ಕೂಡ ಅಷ್ಟೇ ಒಂದು ಸ್ನಾನ ಮಾಡಬೇಕಾದ್ರೂ ಕೆಲವೊಂದೊಂದು ಐಟಮ್ ಎಲ್ಲ ಹಾಕಿ ಸ್ನಾನ ಮಾಡ್ತಾಯಿದ್ರು. ಸೀಗೆಕಾಯಿ ಅಂತೆ ಅದು ಇದು ಎಲ್ಲ ಸುಮಾರೆಲ್ಲ ಯೂಸ್ ಮಾಡ್ತಾಯಿದ್ರು. ಮತ್ತು ಯಾರಾದ್ರೂ ಹೊರಗಡೆಯಿಂದ ಬಂದಂತಹ ಜನಗಳನ್ನ ಒಳಗಡೆ ಡೈರೆಕ್ಟಾಗಿ ಸೇರಿಸ್ತಾ ಇರಲಿಲ್ಲ, ಬೆಲ್ಲ ನೀರನ್ನ ಕೊಡ್ತಾಯಿದ್ರು. ಅದ್ರ ಜೊತೆಯಲ್ಲಿ ಮತ್ತೆ ಕಾಲು ತೊಳ್ಕೊಂಡು ಹಿಂಡಿ ತೊಳ್ಕೊಂಡು ಬನ್ನಿ ಅಂತೇಳಿ ಹೇಳ್ತಾಯಿದ್ರು. ಮತ್ತು ಹೊಸಲಿಗೆ ಸೆಗಣಿಯನ್ನು ಸಾರಿಸ್ತಾ ಇದ್ರು. ಈ ಥರ ಎಲ್ಲ ಯಾಕಪ್ಪ ಮಾಡ್ತಿದ್ರು ಅಂದರೆ, ನಮ್ಮ ಎನರ್ಜಿ ಫೀಲ್ಡನ್ನು ಯಾರಾದ್ರೂ ಅಕಸ್ಮಾತ್ ಒಳ್ಳೆ ಎನರ್ಜಿ ಇದ್ರೂ ಕೂಡ ಅದನ್ನ ಹೀರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲ ನಮ್ಮ ಎನರ್ಜಿ ಫೀಲ್ಡಲ್ಲಿ ಡೌನ್ ಇತ್ತು ಅಂದರೆ ಅವರ ಕೆಟ್ಟ ಎನರ್ಜಿ ನಮಗೆ ಸೇರ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಆಗಿನ ಕಾಲದಿಂದನೂ ಕೂಡ ಮಾಡ್ಕೊಂಬಂದಿದ್ದಾರೆ. ಇವಾಗಲೂ ಕೂಡ ಕೆಲವರು ಈ ಪದ್ಧತಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾವ ವಿಷಯ ಅಂತ ಅಂದರೆ, ನಮ್ಮ ಎನರ್ಜಿ ಫೀಲ್ಡನ್ನು ಕಾಪಾಡ್ಕೊಳ್ಬಹುದಾಗಿರ್ತಕ್ಕಂತಹ ಕೆಲವೊಂದು ಮೆಥಡನ್ನು ಉಪಯೋಗಿಸ್ಕೊಂಡು ನಮ್ಮ ಎನರ್ಜಿಯನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತಾ ಇರ್ತಾರೆ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.